ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ನೀವೇನಾದರೂ ಒಳ್ಳೆ ಕೋಳಿ ಸಾಕಾಣಿಕೆ ಮಾಡಬೇಕು ಅಥವಾ ಒಳ್ಳೆ ಆ, ಕೋಳಿ ನಿಮ್ಗೆ ಏನಾದರೂ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿರಿ, ಅರ್ಧಂಬರ್ಧ ನೋಡಬೇಡ್ರಿ. ಇದ್ರ ಬಗ್ಗೆ ಎಲ್ಲನೂ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವೀಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಅಥವಾ ಹುಂಜ ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಅಥವಾ ವಿಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆ ಆ, ಬೈಲ್ ಮಡ್ಚೇಡಿ ಗ್ರಾಮದಿಂದ ಅಣ್ಣವರಾದ್ರ ಈ ಕೋಳಿನ ಮಾರಾಟ ಮಾಡಕತ್ತಾರ. ಆ, ಕೋಳಿ ಇದಾವ ಮತ್ತು ಹುಂಜ ಇದಾವ. ನೀವು ಇಲ್ಲೊಂದು ನೋಡ್ಬೋದು. ಆ, ಈ ಹುಂಜ ಬಂದ್ಬಿಟ್ಟು ಭೀಮಾವರಂ ಹುಂಜ ಅಂತ ಹೇಳಿದ್ದಾರೆ ಅಣ್ಣವರು. ಅದನ್ನ ಈಗ ಸೇಲ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಆ, ಇಂದ ಆ, ಅದ್ರ ಬಾಲ ಎಲ್ಲ ಸ್ವಲ್ಪ ಕಿತ್ತಿದ್ದಾರೆ ಅಂತೆ, ಸರಿನಾ? ಅವೇನೋ ಈಗ ಇವಾಗ ತಾನೇ ಹೊಸ್ದಾಗಿ ಬರೋಕ್ಕೆ ಶುರು ಮಾಡಿದಾವಂತೆ. ವಿಡಿಯೋದಲ್ಲಿ ನೋಡ್ಬೋದಲ್ವ, ಆ, ಇನ್ನು ತು ಸುಮಾರು ಆ, ಹುಂಜ ಆಗಿರ್ಬೋದು ಅಥವಾ ಕೋಳಿ ಆಗಿರ್ಬೋದು, ಇವ್ರ ಹತ್ರನೇ ತುಂಬಾ ಕೋಳಿಗಳು ಇದ್ದಾವೆ. ನಿಮಗೆ ಯಾವ್ದು ಬೇಕಂದರೂ ಅದು ಅಣ್ಣವರು ಆ, ಮಾರಾಟ ಮಾಡ್ತಾರೆ. ಆ, ಇಲ್ಲೊಂದು ನೋಡ್ಬೋದು ನೀವು, ವೈಟ್ ಕಲರು ಹುಂಜ, ಇದು ಕೂಡ ಅಣ್ಣವರು ಮಾರಾಟ ಮಾಡಕತ್ತಾರ. ನೀವು ರೇಟ್ ಬಗ್ಗೆ ಏನು ಚಿಂತೆ ಮಾಡೋಕೆ ಹೋಗಬೇಡಿ, ರೇಟ್ ಮಾತ್ರ ಕಡಿಮೆನೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಒಂದು ನಾಲ್ಕರಿಂದ ಒಂದು ಐದು ಹುಂಜ ಇದ್ದಾವೆ, ಒಂದು ನಾಲ್ಕೈದು ಕೋಳಿ ಕೂಡ ಕೊಡ್ತಾರಂತ. ನಿಮ್ಗೇನಾದರೂ ಕೋಳಿ ತೊಗೋಬೇಕು ಅನ್ನೋರಿದ್ದರೆ ಅವರ ನಂಬರ್ಗೆ ಕಾಲ್ ಮಾಡಿರಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಸ್ವಾಮಿ ಅಂತ. ನಿಮಗೆ ಡೆಲಿವರಿ ಕೊಡೋಕ್ಕಾಗಲ್ಲ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತ ಹೇಳಿದ್ದಾರೆ. ನೋಡಿರಿ, ಯಾರಾದರೂ ಕೋಳಿ ಸಾಕಾಣಿಕೆ ಮಾಡೋರಿದ್ದರೆ ಅವ್ರಿಗೆ ಕಾಲ್ ಮಾಡಿರಿ. ಅವರ ಮೊಬೈಲ್ ನಂಬರು ಕೆಳಗಡೆ ಕೊಟ್ಟಿರ್ತೀನಿ, ಬೇಕಿದ್ದವ್ರು ಕಾಲ್ ಮಾಡಿರಿ.